ಹದಿನಾರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಚಡಚನ ಪಟ್ಟಣದಲ್ಲಿರುವಂತಹ ಎಸ್ ಬಿ ಐ ಬ್ಯಾಂಕ್ ರಾಫಿ ಕೇಸು ಈಗಾಗಲೇ ವರದಿಯಾಗಿ ಪ್ರಕರಣವನ್ನ ದಾಖಲಿಸಿಕೊಂಡು ಪೊಲೀಸ್ ಇಲಾಖೆ ಪ್ರಕರಣವನ್ನ ತನಿಖೆಯನ್ನ ಕೈಗೊಂಡಿದೆ ಅವತ್ತಿನ ದಿನ ಏನು ಮೂರು ಆರೋಪಿತರು ಬಂದ್ಬಿಟ್ಟು ಬ್ಯಾಂಕ್ ಎಂಪ್ಲಾಯೀಸ್ ಮತ್ತೆ ಇದ್ದಂತಹ ಸಾರ್ವಜನಿಕರನ್ನ ಒಳಗಡೆ ನಾಲ್ಕು ಜನ ಸಾರ್ವಜನಿಕರನ್ನ ಹೆದರಿಸಿಬಿಟ್ಟು ನಲ್ಲಿ ಇದ್ದಂತಹ ಒಟ್ಟು ಒಂದು ಕೋಟಿ ನಾಲ್ಕು ಲಕ್ಷ ರೂಪಾಯಿ ನಗದು ಮತ್ತೆ ಇಪ್ಪತ್ತು ಕೆಜಿ ಚಿನ್ನ ಅಹ್ ಮುನ್ನೂರ ತೊಂಬತ್ತೆಂಟು ಬ್ಯಾಕ್ಸ್ ಗಳಲ್ಲಿ ಏನು ತೆಗೆದುಕೊಂಡು ಹೋಗಿದ್ರು ಆ ಪ್ರಕರಣವನ್ನ ದಾಖಲು ಮಾಡಲಾಗಿತ್ತು ಈಗಾಗಲೇ ಎಂಟು ತನಿಖಾ ತಂಡಗಳನ್ನ ನಾವು ನೇಮಿಸಿದೀವಿ ಎಂಟು ತನಿಖಾ ತಂಡಗಳು ಎಲ್ಲಾ ಆಯಾಮಗಳಲ್ಲಿ ತನಿಖೆಯನ್ನ ಕೈಗೊಳ್ತಾ ಇದೆ ಘಟನೆ ಆದಂತಹ ಸುಮಾರು ಒಂದು ಒಂದೂವರೆ ನಾವು ವೆಹಿಕಲ್ ಅನ್ನ ಸೋಲಾಪುರ್ ಜಿಲ್ಲೆಯ ಮಂಗಳವಾಡೆ ತಾಲೂಕು ಹುಲಜಂತಿ ಅನ್ನುವಂತಹ ಒಂದು ಗ್ರಾಮದಲ್ಲಿ ಪತ್ತೆ ಮಾಡ್ತೀವಿ ಆ ಹುಲಜಂತಿ ಗ್ರಾಮದಲ್ಲಿ ಆ ವೆಹಿಕಲ್ ಹೋಗ್ಬೇಕಾದ್ರೆ ಈ ಲೋಕಲ್ ವಿಲೇಜರ್ಸ್ ಜೊತೆಗೆ ಆಕ್ಸಿಡೆಂಟ್ ಆಗಿ ಜಗಳ ಮಾಡಿ ಅಲ್ಲಿ ಆರ್ಗ್ಯುಮೆಂಟ್ ಆಗಿತ್ತು ಆ ಹಿನ್ನೆಲೆಯಲ್ಲಿ ಆ ವ್ಯಕ್ತಿ ಅಲ್ಲಿ ತಂದ ಜನರಿಗೂ ಕೂಡ ಹೆದರಿಸಿ ಆ ವಸ್ತುಗಳನ್ನ ತೆಗೆದುಕೊಂಡು ಹೋಗಿದ್ದ ಒಂದು ನಮಗೆ ಮಾಹಿತಿ ಆಧಾರದ ಮೇಲೆ ಅಲ್ಲಿ ಹೋಗಿ ನೋಡಿದಾಗ ಆ ವೆಹಿಕಲ್ ಕೆಲವೊಂದಿಷ್ಟು ಗೋಲ್ಡ್ ಪ್ಯಾಕೆಟ್ಸ್ ಮತ್ತೆ ದುಡ್ಡು ಕೂಡ ಸಿಕ್ಕಿತ್ತು ಸೊ ಆ ಇಪ್ಪತ್ತೊಂದು ಗೋಲ್ಡ್ ಪ್ಯಾಕೆಟ್ಸ್ ಮತ್ತೆ ಸುಮಾರು ಒಂದು ಲಕ್ಷ ಮೂರು ಸಾವಿರಷ್ಟು ಕ್ಯಾಶ್ ಸಿಕ್ಕಿತ್ತು ಆ ಹಿನ್ನೆಲೆಯಲ್ಲಿ ನಾವು ತನಿಖೆಯನ್ನು ಮತ್ತಿಷ್ಟು ತೀವ್ರವಾಗಿ ಗೊಳಿಸ್ತೀವಿ ಅವತ್ತಿನ ದಿನನೇ ಪೂರ್ತಿ ಆ ಹಳ್ಳಿಯನ್ನ ಸೊಲಾಪುರ್ ಪೊಲೀಸರ ಜೊತೆಗೆ ಮತ್ತೆ ಲೋಕಲ್ ಇನ್ಸ್ಪೆಕ್ಟರ್ ಡಿ ಜೊತೆಗೆ ನಮ್ಮ ಎಂಟೈರ್ ವಿಜಯಪುರ ಪೊಲೀಸರು ಆ ಊರನ್ನ ಪೂರ್ತಿ ಕ್ವಾರ್ಡನ್ ಮಾಡ್ಬಿಟ್ಟು ಆರೋಪಿಯಲ್ಲಿ ಇದ್ರೂ ಕೂಡ ಹೊಲ ಆಗಿರ್ಬೋದು ಮನೆ ಆಗಿರ್ಬೋದು ತಪ್ಪಿಸ್ಕೊಂಡು ಹೋಗ್ಲಾದಾಗೆ ಕಳೆದ ಎರಡು ದಿನದಿಂದ ಏನು ಅಲ್ಲಿ ಕಾರ್ಡನಿಂಗು ಮತ್ತೆ ಸರ್ಚ್ ಆಪರೇಷನ್ ಮಾಡಿದಾಗ ನಮಗೆ ನಿನ್ನೆ ಸಾಯಂಕಾಲ ಏನು ಒಂದು ಪಾಳು ಬಿದ್ದಂತ ಮನೆಯ ಮೇಲೆ ಒಂದು ಬ್ಯಾಗ್ ಸಿಕ್ಕಿದೆ ಆ ಬ್ಯಾಗು ಕೂಡ ಏನು ನಮ್ಮ ಏನು ಅಫೆನ್ಸ್ ಮಾಡಿದವರು ಇದಾರಲ್ಲ ಅದೇ ಬ್ಯಾಗ್ ಅದು ಅದರಲ್ಲಿ ನಮಗೆ ನಾಲ್ಕೊಂದು ಲಕ್ಷ ನಾಲ್ಕು ಸಾವಿರವರೆಗೂ ಕ್ಯಾಶ್ ನಾಲ್ವತ್ತೊಂದು ಲಕ್ಷ ನಾಲ್ಕು ಸಾವಿರವರೆಗೂ ಕ್ಯಾಶು ಮತ್ತು ಸುಮಾರು ಸಿಕ್ಸ್ ಪಾಯಿಂಟ್ ಫೈವ್ ಫೋರ್ ಕೆಜಿ ಗೋಲ್ಡ್ ನೂರ ಮೂವತ್ತಾರು ಪ್ಯಾಕೆಟ್ಸ್ ಇರುವಂತದ್ದು ಅದು ಕೂಡ ದೊರಕಿದೆ ತನಿಖೆ ಇನ್ನೂ ಚುರುಕುಗೊಂಡಿದೆ ಆದಷ್ಟು ಬೇಗ ಉಳಿದಂತಹ ಆರೋಪಿಗಳು ಮತ್ತೆ ಉಳಿದಂತಹ ಮಾಲನ್ನ ಪತ್ತೆ ಮಾಡುವಲ್ಲಿ ಪೊಲೀಸ್ ಇಲಾಖೆ ಕೆಲಸ ಮಾಡ್ತಾ ಇದೆ ಈಗಾಗಲೇ ಅವರೇನು ಏನು ಅಫೆನ್ಸಿಗೆ ಯೂಸ್ ಮಾಡಿದ್ರು ವೆಹಿಕಲ್ಸ್ಗಳು ಈಗಾಗಲೇ ಅವು ಕಳ್ಳತನ ಕಳತನ ಮಾಡಿರುವಂತಹ ವೆಹಿಕಲ್ ಗಳು ಮಂಗಳವಾಡಿ ಪೊಲೀಸ್ ಠಾಣೆ ಏನು ಮಹಾರಾಷ್ಟ್ರ ಸೋಲಾಪುರ ಜಿಲ್ಲೆ ಮಂಗಳವಾಡೆ ಪೊಲೀಸ್ ಠಾಣೆ ಇದೆ ಅಲ್ಲಿಯೂ ಕೂಡ ಈ ಕಳ್ಳತನ ಪ್ರಕರಣಗಳು ದಾಖಲಾಗಿದ್ದಾವೆ ಮಹಾರಾಷ್ಟ್ರ ಪೊಲೀಸರು ಸೋಲಾಪುರ್ ಎಸ್ಪಿ ಮತ್ತೆ ಅವರ ತನಿಖಾ ತಂಡನೂ ಕೂಡ ಈ ಬೈಕ್ ಮತ್ತೆ ಕಾರ್ ಅಪೆಂಡರ್ಸ್ ಏನಿದ್ದಾರೆ ಸೊ ದೇ ಆರ್ ನಥಿಂಗ್ ಬಟ್ ನಮ್ಮ ಬ್ಯಾಂಕ್ ಕಳ್ಳತನ ರಾಬರಿ ಏನ್ ಮಾಡಿದ್ದಾರೆ ಅವರೇ ಇದ್ದಾರೆ ಸೊ ಹಾಗಾಗಿ ಅವರ ತನಿಖಾ ತಂಡ ಮತ್ತೆ ನಮ್ಮ ತನಿಖಾ ತಂಡ ಸಹಯೋಗದೊಂದಿಗೆ ಆದಷ್ಟು ಬೇಗ ಆರೋಪಿಗಳನ್ನ ಪತ್ತೆ ಮಾಡಿ ಉಳಿದಂತ ಮಾದನ್ನ ವಶಪಡಿಸಿಕೊಳ್ಳುವ ಸಾಧ್ಯತೆ ನಾವು ಮಾಡ್ತಾ ಯು ಇನ್ನಷ್ಟು ಸುದ್ದಿಗಾಗಿ ನಮ್ ನ್ಯೂಸ್ ಲೆವೆನ್ ಕರ್ನಾಟಕ ಚಾನೆಲ್ಗೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ